ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ರೋಲ್ಸ್ ರಾಯ್ಸ್ನ ಅತಿದೊಡ್ಡ ಇಂಜಿನಿಯರಿಂಗ್ ಮತ್ತು ಸಾಮರ್ಥ್ಯ ಕೇಂದ್ರದ ಸ್ಥಾಪನೆಯೊಂದಿಗೆ ಕರ್ನಾಟಕದ ಏರೋಸ್ಪೇಸ್ ವಲಯದಲ್ಲಿ ಮತ್ತೊಂದು ಜಾಗತಿಕ ಮೈಲಿಗಲ್ಲು ಸಾಧಿಸಲಾಗಿದೆ ಎಂದು ಕೈಗಾರಿಕೆಗಳ ಖಾತೆ ಸಚಿವ ಎಂಬಿ ಪಾಟೀಲ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ರೋಲ್ಸ್ ರಾಯ್ಸ್ನ ಅತಿದೊಡ್ಡ Global Engineering and Capability Centre ಉದ್ಘಾಟಿಸಿ ಅವರು ಮಾತನಾಡಿದರು. ರಾಜ್ಯದ ಆವಿಷ್ಕಾರ ಮತ್ತು ಪ್ರತಿಭೆಗಳು ವಿಶ್ವವನ್ನು ಮುನ್ನಡೆಸುತ್ತಿರುವುದು ರಾಜ್ಯಕ್ಕೆ ಹೆಮ್ಮೆಯ ಸಂಗತಿ. 400ಕ್ಕೂ ಹೆಚ್ಚು ಗ್ಲೋಬಲ್ ಇಂಜಿನಿಯರಿಂಗ್ ಅಂಡ್ ಕೆಪಬಿಲಿಟಿ ಸೆಂಟರ್ಗಳೊಂದಿಗೆ ಕರ್ನಾಟಕ ಜಗತ್ತಿನ ಟಾಪ್ 3 ಏರೋಸ್ಪೇಸ್ ಕೇಂದ್ರಗಳಲ್ಲಿ ಒಂದಾಗಿದೆ ಎಂದರು. ಕಲ್ಯಾಣ ಕರ್ನಾಟಕದ ಕಲಬುರಗಿ ನಗರ ಬಸ್ ನಿಲ್ದಾಣದ ಆವರಣದಲ್ಲಿ ರಾಜ್ಯಾದ್ಯಂತ ಏಕಕಾಲಕ್ಕೆ 500 ಕೆಎಂಎಫ್ ನಂದಿನಿ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು. ನಂದಿನಿ ಬ್ರ್ಯಾಂಡ್ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಗುಣಮಟ್ಟದ ಉತ್ಪನ್ನಗಳ ಮಾರಾಟವನ್ನು ವಿಸ್ತರಿಸಿಕೊಂಡು ದೇಶದಲ್ಲೇ ಉತ್ಕೃಷ್ಟ ಹಾಗೂ ನಂಬಿಕಾರ್ಹ ಹಾಲಿನ ಉತ್ಪನ್ನಗಳ ಸಂಸ್ಥೆಯಾಗಿ ಬೆಳೆಯುತ್ತಿದೆ. ಕನ್ನಡಿಗನಾಗಿ ತಮಗೆ ಹೆಮ್ಮೆ ತಂದಿದೆ ಎಂದು ಎಕ್ಸ್ ಮಾಧ್ಯಮದಲ್ಲಿ ಮುಖ್ಯಮಂತ್ರಿ ಅಭಿನಂದಿಸಿದ್ದಾರೆ. ಕೊಡಗಿನ ನಲ್ಕೇರಿ ಗ್ರಾಮದಲ್ಲಿ ಡಿಎಫ್ಎಸ್ ಇಂಡಿಯಾ ವತಿಯಿಂದ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನದ ಅಂಗವಾಗಿ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮೆ, ಪ್ರಧಾನಮಂತ್ರಿ ಸುರಕ್ಷಾ ವಿಮೆ ಮತ್ತು ಅಟಲ್ ಪಿಂಚಣಿ ಯೋಜನೆಗಳ ಕುರಿತು ಅಗ್ರಣಿ ಬ್ಯಾಂಕ್ ಪ್ರಬಂಧಕರು ಗ್ರಾಮಸ್ಥರಿಗೆ ಮಾಹಿತಿ ನೀಡಿ ಯೋಜನೆಗಳಡಿ ಹೆಸರು ನೋಂದಾಯಿಸಿದರು. ಆರ್ಥಿಕ ಮತ್ತು ಸಾಮಾಜಿಕ ಭದ್ರತಾ ಯೋಜನೆಗಳ ಹಣಕಾಸು ಸೇರ್ಪಡೆ ಸಂಪೂರ್ಣತಾ ಅಭಿಯಾನ ಈ ತಿಂಗಳ 30ರವರೆಗೆ ರಾಜ್ಯಾದ್ಯಂತ ಜರುಗಲಿದೆ. ಕೇಂದ್ರದ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ಶಿಫಾರಸಿನಂತೆ ಪರಿಷ್ಕೃತ ಸರಕು ಮತ್ತು ಸೇವಾ ತೆರಿಗೆ ಅಧಿನಿಯಮ ಈ ತಿಂಗಳ 22ನೇ ತಾರೀಖಿನಿಂದ ಜಾರಿಗೊಳ್ಳಲಿದೆ. ಸೈಕಲ್ ಮತ್ತು ಉಡುಪುಗಳ ಜಿಎಸ್ಟಿ ಶೇಕಡಾ 12ರಿಂದ ಶೇಕಡಾ 5ಕ್ಕೆ ಇಳಿಸುವ ಪ್ರಸ್ತಾವದ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ಉಪವಿಭಾಗದ ರಬಕವಿ ಬನಹಟ್ಟಿಯ ಯುವ ವಸ್ತ್ರೋದ್ಯಮಿ ಕಮಲಾ ಚೇತನ್ ಕಾಳೆ.
ಕೇಂದ್ರದ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ಟ್ಯಾಕ್ಸ್ ರಿವಿಷನ್ 2ನ್ನ ಕೈಗೊಂಡಿದ್ದು ಶ್ರೀಸಾಮಾನ್ಯರಿಗೆ ಬಹಳ ಅನುಕೂಲ ಆಗ್ಬಹುದು. ಈ ತಿಂಗಳ 22ನೇ ತಾರೀಕಿನ ನಂತರ ಈ ಹೊಸ GST tax ಲಾಗು ಆಗ್ತದಂತ ಕೇಳಿನಿ. ಈ ಸಲ ಮಾಡಿರೋ ಈ ತೆರಿಗೆ ಪರಿಷ್ಕರಣೆಯಿಂದ ಜನರು ಖರೀದಿಸೋ ಶಕ್ತಿನೂ ಹೆಚ್ಚಾಗಬಹುದು ಅಂತ ನಿರೀಕ್ಷೆ ಅದ. ಸೈಕಲ್ ಖರೀದಿ ಮೇಲೆ 12% GST ಅದ, ಆದ್ರ ಅದನ್ನ ಈಗ 5%ಗೆ ಇಳ್ಸ್ಯಾರ. ಅದಕ್ಕ ಇಕೋ ಫ್ರೆಂಡ್ಲಿ ಸೈಕಲ್ ಖರೀದಿ ಮಾಡಿ ಬಳಸೋರ್ ಸಂಖ್ಯೆ ಇನ್ಮೇಲೆ ಜಾಸ್ತಿ ಆಗ್ಬೋದು. 2500 ರೂಪಾಯಿ ಒಳಗಿನ ಉಡುಪುಗಳಿಗೆ 5% GST ಆಗ್ಯದ. ನೆಲಹಾಸುಗಳ ಮೇಲೆ 12% ಇದ್ದ GST ಈಗ ಅದನ್ನ 5%ಕ್ಕ ಮಾಡ್ಯಾರ. 36 ಕರಕುಶಲ ವಸ್ತುಗಳ ಮೇಲೆ ಇದ್ದ 12% ತೆರಿಗೆ ಈಗ 5%ಗೆ ಇಳಿಕೆ ಆಗ್ಯದ. ಕೈಮಗ್ಗ ರಗ್ಗುಗಳು, ಕೈಯಿಂದ ತಯಾರಿಸಿದ ನೆಲಹಾಸುಗಳ ಮೇಲಿನ ತೆರಿಗೆ ಕೂಡ ಶೇಕಡ 5ಕ್ಕೆ ಇಳಿಸೋ ಪ್ರಸ್ತಾಪ GST ಮಂಡಳಿ ಮಾಡಿರೋದ್ರಿಂದ.
ಮಧ್ಯಮ ವರ್ಗದ ಕುಟುಂಬಗಳಿಗೆ ಆರ್ಥಿಕ ಬಲ ತುಂಬಬಹುದು. I must thank Shri Narendra Modiji for being considerate. ಧನ್ಯವಾದ.
ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ಚಲೋ ಜೀತೆ ಹೈ ಶ್ರೀ ಸ್ವಾಮಿ ವಿವೇಕಾನಂದರ ತತ್ವಜ್ಞಾನ ಬಸ್ ವಹಿ ಜೀತೆ ಹೈ ಜೋ ದೂಸರೋಂ ಕೆ ಲಿಯೇ ಜೀತೆ ಹೈ, ಇತರರಿಗಾಗಿ ಬದುಕುವವರು ಮಾತ್ರ ನಿಜವಾಗಿಯೂ ಯಶಸ್ವಿಯಾಗುತ್ತಾರೆ ಎಂಬ ಸಿದ್ಧಾಂತಕ್ಕೆ ಗೌರವ ಸಲ್ಲಿಸುವ ಚಿತ್ರವಾಗಿದೆ. ರಾಜ್ಯಾದ್ಯಂತ ಅಕ್ಟೋಬರ್ 2 ಗಾಂಧಿ ಜಯಂತಿವರೆಗೆ ವಿಶೇಷ ಮರು ಪ್ರದರ್ಶನ. ರಾಜ್ಯದ 45 ಚಿತ್ರಮಂದಿರಗಳಲ್ಲಿ ಒಟ್ಟು 315 ಪ್ರದರ್ಶನಗಳು ಆಯೋಜನೆಗೊಂಡಿವೆ. ಚಲೋ ಜೀತೆ ಹೈ ಸೇವಾ ಕಾ ಸಮ್ಮಾನ್ ಉಪಕ್ರಮದಡಿ ಸಮಾಜದ ಮೂಕವೀರರು ಎಂದು ಪರಿಗಣಿತವಾದ ಕಾವಲುಗಾರರು, ಸ್ವಚ್ಛತಾ ಸೇನಾನಿಗಳು, ಚಾಲಕರು, ಸಿಪಾಯಿ ಮುಂತಾದ ದೈನಂದಿನ ಜೀವನದ ಸುಗಮ ಕಾರ್ಯನಿರ್ವಹಣೆಗೆ ಸದ್ದಿಲ್ಲದೆ ಕೊಡುಗೆ ನೀಡುವ ಇತರರನ್ನು ಗೌರವಿಸಲಾಗುತ್ತದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಅಂಗವಾಗಿ ದೇಶದೆಲ್ಲೆಡೆ ಸೇವಾ ಪರ್ವ ಆಯೋಜಿತವಾಗಿದೆ. ಸೇವಾ ಸಪ್ತಾಹದ ಅಂಗವಾಗಿ ಧಾರವಾಡ ಸೇರಿದಂತೆ ರಾಜ್ಯದ 31 ಜಿಲ್ಲೆಗಳಲ್ಲಿ ಎನ್ಎಸ್ಎಸ್, ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಎನ್ಸಿಸಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸ್ವಯಂ ಸೇವಕರು ಸೇವಾ ಕಾರ್ಯಗಳಲ್ಲಿ ಪಾಲ್ಗೊಂಡು ಸ್ವಚ್ಛತಾ ಹಿ ಈಶ್ವರ್ ಅಭಿಯಾನ ಮುನ್ನಡೆಸುತ್ತಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನಾಚರಣೆ ಹಿನ್ನೆಲೆ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದ ನೇರ ಪ್ರಸಾರ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಕಿಮ್ಸ್ ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿತ್ತು. ಕೇಂದ್ರ ಗ್ರಾಹಕ ವ್ಯವಹಾರಗಳ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಪಾಲ್ಗೊಂಡು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿ ಇಂದು ಪ್ರಧಾನಮಂತ್ರಿಗಳು 10 ಲಕ್ಷಕ್ಕೂ ಹೆಚ್ಚು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯ ಫಲಾನುಭವಿಗಳಿಗೆ ನೇರವಾಗಿ ಹಣವನ್ನು ವರ್ಗಾವಣೆ ಮಾಡಿದರು ಎಂದರು. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಮಧ್ಯಾಹ್ನ 1 ಗಂಟೆ 10 ನಿಮಿಷಕ್ಕೆ.